Hi friends, good morning, welcome back to Yakshith Natural Vlogs YouTube channel. ನಾನು ನಿಮ್ಮ ರೋಜಾ. ಹಾಗೆ ಫ್ರೆಂಡ್ಸ್, ಇವತ್ತಿನ ವ್ಲಾಗಲ್ಲಿ ನಾನು ಅಮ್ಮ ಊರಿಂದ ಪುಂಡಿ ಸೊಪ್ಪು ಕೊಟ್ಟು ಕಳಿಸಿದ್ರು, ಗುಂಗೂರು ಸೊಪ್ಪು ಅಂತಾರಲ್ಲ ಅದು, ಅದರಿಂದ ಚಟ್ನಿ ಮಾಡಿದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ನೀವಂತೂ ಗಿಡನ ಮನೆ ಹತ್ರನೇ ಚೆನ್ನಾಗಿ ಬೆಳೆಸ್ಕೊಂಡ್ಬಿಡ್ತೀರ, ಅಷ್ಟು ಟೇಸ್ಟಿಯಾಗಿರುತ್ತೆ. ತುಂಬಾ ಸಿಂಪಲ್ಲಾಗಿ. ಜೊತೆಗೆ ಮನೆಯಿಂದ ಊರಿಂದ ಬಂದಮೇಲಂತೂ ಮನೆ ನೋಡೋಕ್ಕೆ ಆಗ್ತಾಯಿರಲಿಲ್ಲ. ಸೊ ಹಾಗಾಗಿ ಮನೆ ಕೂಡ ಕ್ಲೀನಿಂಗ್ ಮಾಡ್ಕೊಳ್ತಾ ಇದ್ದೀನಿ ಇವತ್ತಿನ ವ್ಲಾಗಲ್ಲಿ. ಸೊ ಫ್ರೆಂಡ್ಸ್, ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಇನ್ನು ಮನೆಯಿಂದ ಊರಿಂದ ಬಂದಮೇಲೆ ನಾನು ಕಂಟಿನ್ಯೂ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ನಾನು ಈ ವ್ಲಾಗ್ನ ನಿಮ್ಮೊಂದಿಗೆ ಶೇರ್ ಮಾಡಿದ್ದೀನಿ. ಲೆಂತಿ ಆಗುತ್ತೆ ಅಂತೇಳಿ ನೆಕ್ಸ್ಟ್ ಡೇಯಿಂದ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಇನ್ನು ಈಗ ಏನು ಮಾಡೋದು, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಬಂದಿದ ತಕ್ಷಣ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಜೊತೆಗೆ ಹೊರಗಡೆ ಹೋಗಿ ನಾವು ಊಟನ ಮುಗಿಸ್ಕೊಂಡು ಹಾಗೆ ಇನ್ನು ಮನೆಗೆ ಬರ್ತೀನಿ. ಇನ್ನು ಟೈಮ್ ಕೂಡ 6:30 ಆ ಥರ ಆಗಿತ್ತು ಫ್ರೆಂಡ್ಸ್. ಆಗ ಇನ್ನು ನಾನು ಕೂಡ ಅಡುಗೆನ ಶುರು ಮಾಡ್ಕೋಬೇಕಂದ್ರೆ ಕಿಚನ್ ನನಗೆ ನೀಟಾಗಿರಬೇಕು. ಸೊ ಕಿಚನ್ ನೀಟಾಗಿಲ್ಲ ಅಂದರೆ ಖಂಡಿತ ನನಗೆ ಏನೂ ಕೆಲಸ ಮಾಡಬೇಕು ಅಂತ ಮನಸ್ಸೇ ಬರಲ್ಲ. ನೋಡಿ ಎಷ್ಟು ಮನೆ ಎಷ್ಟು ಗಲೀಜಾಗ್ಬಿಟ್ಟಿದೆ ಅಂತೇಳಿ. ಬರೀ ನಾನು 7 ದಿನಕ್ಕೆ ಒಂದು ವಾರಕ್ಕೇ ಇಷ್ಟೊಂದೆಲ್ಲ ಆಗ್ಬಿಟ್ಟಿದೆ ಫ್ರೆಂಡ್ಸ್. ಹಾಗೆ ಇನ್ನು ಬೆಡ್ರೂಮ್ ಆಗಿರ್ಬೋದು, ಡೈನಿಂಗ್ ಹಾಲ್ ಆಗಿರ್ಬೋದು, ಎಲ್ಲನೂ ಒಂಥರ ರಾಡಿ ಆಗಿಬಿಟ್ಟಿದೆ. ನನ್ನ ಹಸ್ಬೆಂಡ್ ಹೇಳ್ತಾಯಿದ್ರು, ನೀನು ಹೋದಾಗ್ಲಿಂದ ನಾನು ಕಸನೂ ಹೊಡೆದಿಲ್ಲ ಅಂತ ಹೇಳ್ತಾಯಿದ್ರು. ಸೊ ಅವ್ರಿಗೆ ಒಂಥರ ಬೇಜಾರು, ನಾವು ಯಾರೂ ಇರಲ್ವಲ್ಲ ಮನೇಲಿ, ಸೊ ಹಾಗಾಗಿ ನಾನು ಕಸನೂ ಹೊಡೆದಿಲ್ಲ ಕಣೆ ಅಂತ ಹೇಳ್ತಾಯಿದ್ರು. ಹಂಗೆ ಅವ್ರು ವರ್ಕಿಗೆ ಹೋಗ್ಬಿಡ್ತಾಯಿದ್ರಂತೆ. ಸೊ ಹಾಗಾಗಿ ನಾನು ಯಾಕ್ರಿ ಕಸನೂ ಹೊಡಿಯೋಕ್ಕಾಗಿಲ್ವ, ಯಾಕ್ರಿ ನಾನು ಹೋದಾಗ. ಆ್ಯಕ್ಚುಲಿ ಫ್ರೆಂಡ್ಸ್ ನೋಡಿ, ನಾನು ಹೊರಡುವಾಗ ಅಷ್ಟೆಲ್ಲ ನೀಟ್ ಮಾಡೋಗೆ ಮನೆ ಈ ರೇಂಜಿಗಿದೆ. ಇನ್ನು ನಾನು ಏನೂ ಮಾಡ್ದೇ ಹಾಗೆ ಹೋಗ್ಬಿಟ್ಟಿದ್ರೆ ನಿಜ ಖಂಡಿತ ಮನೆ ನೋಡೋಕ್ಕಾಗ್ತಾಯಿರಲಿಲ್ಲ ಅಂತಲೇ ಅನ್ಬೋದು. ಸೊ ಹಾಗಾಗಿ ಆ ಮೆಥಡ್ಗಳನ್ನ ಮಾಡಿಟ್ಟು ಹೋಗ್ಬಿಟ್ರೆ ನಮಗೆ ಇವಾಗ ಒಂದು ರೇಂಜಿಗಾದರೂ ಮನೆ ಇರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಪಾತ್ರೆನೆಲ್ಲ ತೊಳೆದು ಕೌಂಟರ್ ಟಾಪೆಲ್ಲ ಕ್ಲೀನ್ ಮಾಡ್ಕೊಂಡಾದಮೇಲೆ ಇನ್ನು ಅಮ್ಮ ಊರಿಂದ ಕರ್ಬೇವಿನ ಸೊಪ್ಪು, ಹಾಗೆ ಫ್ರೆಂಡ್ಸ್ ಪುಂಡಿ ಸೊಪ್ಪು. ಎಷ್ಟೊಂದು ಜನಕ್ಕೆ ಪುಂಡಿ ಸೊಪ್ಪು ಅಂದರೆ ಗುಂಗೂರು ಸೊಪ್ಪು ಅಂತಾರೆ ಫ್ರೆಂಡ್ಸ್. ನಾನು ಈ ವರ್ಡ್ ಗುಂಗೂರು ವರ್ಡ್ ಕೇಳಿಲ್ಲ, ನಾವು ಜಾಸ್ತಿ ಪುಂಡಿ ಸೊಪ್ಪು ಅಂತಲೇ ಅಂತೀವಿ. ಇವಾಗ ಇದ್ರ ಸೀಸನ್ನು ಫ್ರೆಂಡ್ಸ್ ಇದು. ಅಂದರೆ ಬೇರೆ ಸೀಸನ್ನಲ್ಲಿ ತಿನ್ಲಿಕ್ಕೆ ಹೋದರೆ ತುಂಬಾ ಹುಳಿ ಇರುತ್ತೆ, ಬಟ್ ಈ ಸೀಸನಲ್ಲಿ ಹುಳಿ ಇರಲ್ಲ, ರುಚಿ ಚೆನ್ನಾಗಿರುತ್ತೆ. ಸೊ ಇದನ್ನು ಮಾಡೋಣ ಅಂತೇಳಿ ಇವಾಗ ಪುಂಡಿ ಸೊಪ್ಪು ಚಟ್ನಿ ಮಾಡಿ ಬಿಸಿ ಬಿಸಿ ಮುದ್ದೆ ಮಾಡ್ಕೊಂಬಿಡೋಣ ಅಂತೇಳಿ ನಾನಿವಾಗ ಅದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಇನ್ನು ಮುದ್ದೆಗೆ ನಾನು ರೈಸ್ನ ತೊಳೆದ್ಬಿಟ್ಟು ನೀರನ್ನ ಹಾಕಿ ನಾನು ಆಲ್ರೆಡಿ ನಿಮ್ಮೊಂದಿಗೆ ಶೇರ್ ಮಾಡೇ ಇರ್ತೀನಲ್ವ. ಸೊ ಹಾಗಾಗಿ ಮುದ್ದೆಗೂ ಕೂಡ ಒಂದು ಕಡೆ ಇಟ್ಟು ಒಂದು ಕಡೆ ಅನ್ನಕ್ಕೂ ಕೂಡ ಇಟ್ಟಿದ್ದೆ. ಹಾಗೆ ಫ್ರೆಂಡ್ಸ್, ಇನ್ನು ಗಿಡನೂ ಸಹ ನಾನು ಇಸ್ಕೊಂಬಂದಿದ್ದೀನಿ. ಆ್ಯಕ್ಚುಲಿ ನಾನು ಲೈಫಲ್ಲಿ ಯಾವತ್ತೂ ಫಸ್ಟ್ ಮಾಡೇ ಇಲ್ಲ ಪುಂಡಿ ಸೊಪ್ಪು, ಫಸ್ಟ್ ಟೈಮ್ ಮಾಡಿರೋದು. ಹಾಗೆ ಅಮ್ಮಂಗೆ ಕೇಳಿದೆ ನಾನು ಬರುವಾಗ, ಅಷ್ಟು ನೀಟಾಗಿ ಅರ್ಥ ಆಗಿಲ್ಲ ಅಂತೇಳಿ. ಮತ್ತೆ ಫೋನ್ ಮಾಡಿ ಕೇಳಿದೆ ಯಾವ ಥರ ಮಾಡೋದು ಅಂತೇಳಿ. ಯಾಕೆಂದರೆ ನಮ್ಮಮ್ಮ ಮಾಡ್ತಾರಲ್ಲ, ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಟೇಸ್ಟಿಯಾಗಿರುತ್ತೆ. ನಾನಂತೂ ಎಕ್ಸ್ಟ್ರಾನೇ ತಿಂದ್ಬಿಡ್ತೀನಿ. ಅಮ್ಮನ ಮನೆಗೆ ಹೋದರೆ ಅಂತೂ ನಮ್ಮ ಅಮ್ಮನ ಕೈ ರುಚಿಗೆ ದಪ್ಪನೂ ಸಹ ಆಗಿಬಿಡ್ತೀನಿ ನಾನು ಅಂತಲೇ ಹೇಳ್ಬೋದು. ಸೊ ಹಾಗೆ ಫ್ರೆಂಡ್ಸ್, ಇನ್ನು ಊರಿಂದ ಬರ್ತಾ ಚಾಕುನೂ ಕೂಡ ತೊಗೊಂಬಂದಿದ್ದೆ. ಇನ್ನು ನನ್ನ ತಮ್ಮ ವಿಶಾಲ್ ಮಾರ್ಟಲ್ಲಿ ಆಫರ್ ಇತ್ತು ಅಂತೇಳಿ 2 ಚಾಕು ತಂದಿಟ್ಟಿದ್ದ. ನಾನು ಒಂದು ಚಾಕು ತೊಗೊಂಬಂದೆ, 100 ರುಪೀಸ್ ಅಂತೆ ಒಂದು. ಹಾಗೆ ಫ್ರೆಂಡ್ಸ್, ಇನ್ನು ಹಸಿಮೆಣ್ಸಿನ್ಕಾಯಿ ಕೂಡ ತೊಗೊಂಡಿದ್ದೀನಿ. ಒಂದು 18 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ನೀವೇನಾದರೂ ಖಾರ ಜಾಸ್ತಿ ತಿನ್ನೋರಿದ್ದರೆ ಖಾರ ನೋಡಿ ತೊಗೋಬೋದು. ಹಾಗೆ 2 ಟೊಮೊಟೊನ ತೊಗೊಂಡಿದ್ದೀನಿ. ಹಾಗೆ ಫ್ರೆಂಡ್ಸ್, ಈಗ ಹಸಿಮೆಣ್ಸಿನ್ಕಾಯಿನ ನೀಟಾಗಿ ವಾಶ್ ಮಾಡಿ ಹಾಗೆ ಇದಕ್ಕೆ 2 ಟೊಮೊಟೊನ ಈ ರೀತಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಇದಕ್ಕೆ ಸ್ವಲ್ಪ ನೀರನ್ನ ಹಾಕಿ ನಾನು ಇದನ್ನು ಬೇಯಿಸ್ಕೊಳ್ತೀನಿ, ಹಸಿಮೆಣ್ಸಿನ್ಕಾಯಿ ಮತ್ತು ಟೊಮೊಟೊನ. ಹಾಗೆ ಫ್ರೆಂಡ್ಸ್, ಇನ್ನೊಂದು ಕಡೆ ಮುದ್ದೆಗೂ ಸಹ ಆಗಿದೆ, ಮುದ್ದೆ ಮಾಡ್ಕೋಬೇಕು. ಹಾಗೆ ಇನ್ನು ಈ ಕಡೆ ಸೊಪ್ಪನ್ನು ಇನ್ನು ಟೊಮೊಟೊ ಮತ್ತು ಹಸಿಮೆಣ್ಸಿನ್ಕಾಯಿ ಬೆಂದಿದೆ ಒಂದು 3/4% ಅನ್ನುವಾಗ, ಅಂದರೆ ಮುಕ್ಕಾಲು ಅಂದರೆ ಪೂರ್ತಿಯಾಗಿ ಬೇಯಿಸ್ಕೊಳ್ಳಿ. ಆವಾಗ ಅದಾದ ನಂತರದಲ್ಲಿ ಇದನ್ನು ನಾನು ಪುಂಡಿ ಸೊಪ್ಪು ಏನಿದೆಯಲ್ಲ ಅದನ್ನು ನೀಟಾಗಿ ವಾಶ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಇದು ಬೇಯಲಿಕ್ಕೆ ಒಂದು 5-6 ನಿಮಿಷ ಟೈಮ್ ಆದರೆ ಸಾಕು, ಅಷ್ಟು ಬೇಗ ಬೆಂದ್ಕೊಂಡ್ಬಿಡುತ್ತೆ ಈ ಸೊಪ್ಪು ಅಂತಲೇ ಹೇಳ್ಬೋದು. ತುಂಬ ಬೇಗ ಬೆಂದ್ಕೊಳ್ಳುತ್ತೆ. ಹಾಗಾಗಿ ಮೊದಲಿಗೆ ಹಸಿಮೆಣ್ಸಿನ್ಕಾಯಿ ಟೊಮೊಟೊನ ಬೇಯಿಸ್ಕೊಂಬಿಡ್ಬೇಕು. ಫ್ರೆಂಡ್ಸ್, ರುಚಿ ಏನಂತೀರಾ, ನೀವು ಪುಂಡಿ ಸೊಪ್ಪು ಎಲ್ಲೇ ಸಿಕ್ಕಿದ್ರೂ ತೊಗೊಂಬರ್ತೀರಾ. ಇದೆಲ್ಲ ನಮ್ಮ ಅಜ್ಜಿಯರಾಗಿರ್ಬೋದು, ನಮ್ಮಮ್ಮ ಅವರೆಲ್ಲ ಮಾಡ್ತಿದ್ರು ಆಗಿನ ಕಾಲದಲ್ಲಿ. ಬಟ್ ಇವಾಗ ಎಷ್ಟು ಯೂಸ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ನಾನು ಮಾತ್ರ ಪಕ್ಕ ನನಗೆ ತುಂಬಾ ಇಷ್ಟ. ಮನೆಗೆ ಹೋದಾಗೆಲ್ಲ ಬಿಸಿ ಬಿಸಿ ಮುದ್ದೆ ಮಾಡಿಸ್ಕೊಂಡು ಅಮ್ಮನ ಹತ್ರ ಈ ಚಟ್ನಿ ಮಾಡಿಸ್ಕೊಳ್ತೀನಿ ಈ ಸೀಸನಲ್ಲಿ. ಒನ್ ಟೈಮು ನನಗೆ ಪುಂಡಿ ಸೊಪ್ಪು ತಿನ್ನಬೇಕು ಅನ್ನಿಸ್ದಾಗ ನಾನು ಹುಳಿ ಇರುತ್ತೆ ಬೇರೆ ಸೀಸನಲ್ಲೆಲ್ಲ, ಪರವಾಗಿಲ್ಲ ಒಂದಿಷ್ಟು ಸೊಪ್ಪಾದರೂ ಮಾಡಮ್ಮ ಅಂತೇಳಿ ಮಾಡಿಸ್ಕೊತೀನಿ ಫ್ರೆಂಡ್ಸ್. ಅಷ್ಟು ಟೇಸ್ಟಿಯಾಗಿರುತ್ತೆ. ಇದರಲ್ಲಿ ಪುಳಿಯೋಗರೆ ಮತ್ತು ರಸಮ್ಮು ಎಲ್ಲ ಮಾಡ್ತಾರಂತೆ. ಬಟ್ ನಮ್ಮನೇಲಿ ಯಾವತ್ತೂ ಮಾಡಿಲ್ಲ, ಕೇಳಿದ್ದೀನಿ ಅಷ್ಟೇ. ಒನ್ ಟೈಮು ನೀವು ಈ ಥರ ಚಟ್ನಿ ಮಾಡಿ ತಿನ್ನಿರಿ, ಮನೆಯವರಿಗೆ ಕೊಡಿ, ಅದ್ರ ರುಚಿನೇ ಬೇರೆ ಅಂತಲೇ ಹೇಳ್ಬೋದು. ನೋಡಿ ಫ್ರೆಂಡ್ಸ್, ಈಗ ಇದು ಚೆನ್ನಾಗಿ ಬೆಂದ್ಕೊಂಡಿದೆ ಅಲ್ವಾ, ಮೆಣಸಿನ್ಕಾಯಿ ಮತ್ತು ಟೊಮೊಟೊ, ಪುಂಡಿ ಸೊಪ್ಪು ಇದಿಷ್ಟನ್ನು ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತೀನಿ. ಹಾಗೆ ಫ್ರೆಂಡ್ಸ್, ಇದಕ್ಕೆ ನಾನು ಇವಾಗ ಸ್ವಲ್ಪ ಜೀರಿಗೆನೂ ಸಹ ಆ್ಯಡ್ ಮಾಡ್ಕೊಳ್ತೀನಿ. ಅಂದರೆ ಜೀರಿಗೆ ಆ್ಯಡ್ ಮಾಡೋದ್ರಿಂದ ರುಚಿನೂ ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ಒಂದು 3/4 ಟೀ ಸ್ಪೂನಷ್ಟು ಜೀರಿಗೆನೂ ಸಹ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಂತರದಲ್ಲಿ ಫ್ರೆಂಡ್ಸ್, ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿ ರುಬ್ಕೊಳ್ಳಿ. ನಾನು ಉಪ್ಪನ್ನು ಮರ್ತೇ ಬಿಟ್ಟೆ, ಲಾಸ್ಟಿಗೆ ಒಗ್ಗರಣೆ ಮಾಡುವಾಗ ಹಾಕ್ಕೊಂಡೆ. ಅದಾದಮೇಲೆ ಫ್ರೆಂಡ್ಸ್, ಇವಾಗ ಇದಕ್ಕೆ ನೀರನ್ನ ಸೇರಿಸೋದೇ ಬೇಡ, ಯಾಕಂದರೆ ನಾವು ಸೊಪ್ಪು ಬೇಯಿಸಿರ್ತೀವಲ್ಲ, ಅದ್ರ ಸ್ವಲ್ಪ ನೀರು ಕ್ವಾಂಟಿಟಿ ಇರುತ್ತೆ. ಸೊಪ್ಪು ಕೂಡ ನೋಡಿ ನೀರೇ ಸೇರಿಸಿಲ್ಲ, ಅದನ್ನು ಹಾಕಿ ರುಬ್ಕೊಂಡಿದ್ದೀನಿ. ಈ ರೀತಿ ರುಬ್ಕೊಂಡಾದ ನಂತರದಲ್ಲಿ ಹಾಗೆ ಫ್ರೆಂಡ್ಸ್, ಇನ್ನೊಂದು ಬಾಣಲೆಯಲ್ಲಿ ನಾನು ಕಡಲೆಕಾಳನ್ನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ನೀವು ಕಡಲೆಕಾಳು ಬದಲಿಗೆ ನೀವು ಪುಂಡಿ ಸೊಪ್ಪು ಚಟ್ನಿಗೆ ನೀವು ಬಟಾಣಿ ಕಾಳು ಸಹ ಹಾಕ್ಬೋದು. ಅಂದರೆ ಬಟಾಣಿ ಕಾಳನ್ನ ನೋಡಿ ಈ ಥರ ಹುರಿದು ಸಹ ನೀವು ಬಟಾಣಿ ಕಾಳನ್ನ ಸೇರಿಸ್ಕೋಬೋದು. ಇಲ್ಲಾಂದರೆ ನೀವು ಬಟಾಣಿ ಕಾಳು, ಹಸಿ ಬಟಾಣಿ ಕಾಳು ನೆನೆಸಿರ್ತೀರಲ್ವ, ರಾತ್ರಿ ಏನಾದರೂ ನೆನೆಸಿಟ್ಟಿದ್ರೆ ಅದನ್ನು ಸಹ ಸೇರಿಸ್ಕೊಳ್ಳಿ, ಚೆನ್ನಾಗಿರುತ್ತೆ. ಹಾಗೆ ನಾನಿಲ್ಲಿ ಕಡಲೆಕಾಳು ಇನ್ನೂ ಒಂದು ಒಳ್ಳೆ ಟೇಸ್ಟ್ ಬರುತ್ತೆ ಫ್ರೆಂಡ್ಸ್. ಯಾಕೆಂದರೆ ಚಟ್ನಿ ತಿನ್ನುವಾಗ ಮಧ್ಯೆ ಮಧ್ಯೆ ಕಡಲೆಕಾಳು ಬಾಯಿಗೆ ಸಿಗ್ತಾ ಇರುತ್ತಲ್ವ, ಆಹಾ, ಅದ್ರ ರುಚಿನೇ ಬೇರೆ ಅಂತಲೇ ಹೇಳ್ಬೋದು. ಸೊ ಅದರಲ್ಲೂ ಬಿಸಿ ಬಿಸಿ ಮುದ್ದೆ ಆಗಿರ್ಬೋದು, ಅನ್ನ ಆಗಿರ್ಬೋದು ಫ್ರೆಂಡ್ಸ್, ಅನ್ನಕ್ಕೂ ನೀವು ಹೊಟ್ಟೆ ತುಂಬ ಊಟ ಮಾಡ್ತೀರಾ, ಎರಡಕ್ಕೂ ಸೂಟೇಬಲ್ ಆಗುತ್ತೆ ಈ ಪುಂಡಿ ಸೊಪ್ಪು ಚಟ್ನಿ. ಸಾಂಬಾರು ಮಾಡಿರ್ತೀರಾ, ಪುಳಿಯೋಗರೆ ಮಾಡಿರ್ತೀರಾ, ಅಥವಾ ರೈಸ್ ಬಾತ್ ಮಾಡಿರ್ತೀರಾ, ಒಮ್ಮೆ ಈ ಥರ ಟ್ರೈ ಮಾಡಿ. ಈಗ ಫ್ರೆಂಡ್ಸ್, ಕಡಲೆಕಾಳನ್ನ ಹುರಿದಾದ್ಮೇಲೆ ನಾವು ಏನು ಬೇಯಿಸ್ಕೊಂಡಿದ್ವಲ್ಲ ಅದೇ ಪ್ಯಾನಿಗೆ ನಾನಿಲ್ಲಿ ಒಂದು 2ರಿಂದ 3 ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಇದಕ್ಕೆ ಒಂದು ಸ್ವಲ್ಪ ಒಂದು ಎರಡೆಳೆ ಕರ್ಬೇವಿನ ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಕೊಂಡ ನಂತರದಲ್ಲಿ ಇದಕ್ಕೆ ಸ್ವಲ್ಪ ಈರುಳ್ಳಿನೂ ಸಹ ಸೇರಿಸ್ಕೊಳ್ತೀನಿ ಫ್ರೆಂಡ್ಸ್. ಈರುಳ್ಳಿನ ಸೇರಿಸಿದ ನಂತರದಲ್ಲಿ ನಾನಿಲ್ಲಿ ಒಂದು ದೊಡ್ಡ ಟೊಮೊಟೊ, ಸಾರಿ, ಒಂದು ದೊಡ್ಡ ಸೈಜ್ ಈರುಳ್ಳಿನ ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡು ಈ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಫ್ರೈ ಆದ ನಂತರ ನೀವು ಚಟ್ನಿನ ಆ್ಯಡ್ ಮಾಡಿ, ಇನ್ನು ಸೂಪರಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್, ಖಂಡಿತ ನೀವು ಟ್ರೈ ಮಾಡಿ ನಂಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಹೇಗಿರುತ್ತೆ ಅಂತೇಳಿ. ನೋಡಿ, ಇವಾಗ ಚೆನ್ನಾಗಿ ನಾನು ಈರುಳ್ಳಿನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಇನ್ನು ಇದು ಚೆನ್ನಾಗಿ ಫ್ರೈ ಕೂಡ ಆಗಿದೆ. ಈಗ ನಾವೇನು ರುಬ್ಬಿ ತೊಗೊಂಡಿದ್ವಲ್ಲ ಚಟ್ನಿ, ಅದನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಈ ಚಟ್ನಿನ ಸೇರಿಸಿದ ನಂತರದಲ್ಲಿ ಇದನ್ನು ಮತ್ತೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ ಈರುಳ್ಳಿ ಕರ್ಬೇವಿನ ಜೊತೆಗೆ ಮಿಕ್ಸ್ ಮಾಡಿ ಫ್ರೆಂಡ್ಸ್. ಇದನ್ನು ಮಾಡುವಾಗ ನಾನು ಲೋ ಫ್ಲೇಮಲ್ಲೇ ಇಟ್ಟಿರ್ತೀನಿ. ನೋಡಿ, ಈ ಥರ ಒಂದೆರಡು ನಿಮಿಷ, ಒಂದು ನಿಮಿಷ ಆದರೂ ಪರವಾಗಿಲ್ಲ, ಈ ಥರ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಂತರದಲ್ಲಿ ಇದಕ್ಕೆ ಸ್ವಲ್ಪ ಕ್ವಾಂಟಿಟಿಲಿ ಅಂದರೆ ವಾಟರ್ನ ಸೇರಿಸ್ಕೋಬೇಕು. ಯಾಕೆಂದರೆ ನಾವು ಚಟ್ನಿ ಪ್ರಿಪೇರ್ ಮಾಡ್ತಾ ಇದ್ದೀವಲ್ಲ, ಹಾಗಾಗಿ. ಹಾಗೆ ಫ್ರೆಂಡ್ಸ್, ಈಗ ಕಡಲೆಕಾಳು ನಾವೇನು ಹುರಿದು ತೊಗೊಂಡಿದ್ವಲ್ಲ ಕಡಲೆಕಾಳು, ಈ ಸ್ಟೇಜಲ್ಲಿ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಕೊಂಡು ಹಾಗೆ ಫ್ರೆಂಡ್ಸ್, ಇದಕ್ಕೆ ಸ್ವಲ್ಪ ಕ್ವಾಂಟಿಟಿಲಿ ನೀರನ್ನ ಸೇರಿಸ್ಕೊಂಡು, ಜಾಸ್ತಿ ಸೇರಿಸಿದ್ರೆ ಸಾಂಬಾರು ಆಗ್ಬಿಡುತ್ತೆ, ರುಚಿನೂ ಚೆನ್ನಾಗಿರಲ್ಲ. ಸ್ವಲ್ಪ ಕ್ವಾಂಟಿಟಿ ಮಿಕ್ಸಿ ಜಾರಿಗೆ ಅಂಟ್ಕೊಂಡಿರುತ್ತೆ ನೋಡಿ, ಅದನ್ನಷ್ಟೇ ಹಾಕಿ ಸ್ವಲ್ಪ ಕ್ವಾಂಟಿಟಿಲಿ ಸೇರಿಸಿ ಇದನ್ನು ಒಂದು 2ರಿಂದ 3 ನಿಮಿಷ ಬೇಯಿಸ್ಕೊಳ್ತೀನಿ ಫ್ರೆಂಡ್ಸ್. ಸ್ವಲ್ಪ ಬಿಸಿ ಉರಿನ ನೀವು ಇಲ್ಲಿ ರೈಸ್ ಮಾಡ್ಕೋಬೋದು. ಉಪ್ಪನ್ನು ಸಹ ಸೇರಿಸ್ಕೊಳ್ತಾ ಇದ್ದೀನಿ, ಯಾಕೆಂದರೆ ನಾನು ಚಟ್ನಿ ರುಬ್ಬುವಾಗ ಉಪ್ಪನ್ನ ಮರ್ತೋಗ್ಬಿಟ್ಟಿದ್ನಲ್ವ. ಸೊ ಹಾಗಾಗಿ ಈ ಸ್ಟೇಜಲ್ಲಿ ಉಪ್ಪನ್ನು ಸೇರಿಸ್ಕೊಂಡು ನೋಡಿ ಒಂದು 5 ನಿಮಿಷ ನಾವು ಈ ಥರ ಫ್ಲೇಮಲ್ಲಿ ಬಿಸಿ ಮಾಡ್ಕೊಂಬಿಟ್ರೆ ಚಟ್ನಿ ಅಂತೂ ಸೂಪರ್ ಅಂತಲೇ ಹೇಳ್ಬೋದು. ಯಾರ್ಯಾರೆಲ್ಲ ಒಂದು ಮುದ್ದೆ ಊಟ ಮಾಡ್ತೀರಾ ಅಥವಾ ಅರ್ಧ ಮುದ್ದೆ ಊಟ ಮಾಡ್ತೀರಾ, ಅವರೆಲ್ಲ ಎರಡೆರಡು ಒಂದೊಂದು ತಿಂತೀರಾ ನೋಡಿ, ಅಷ್ಟು ಚೆನ್ನಾಗಿರುತ್ತೆ. ನಾನು ಇಷ್ಟೆಲ್ಲ ತಿಳಿಸ್ಕೊಡ್ತಾ ಇದ್ದೀನಿ ಅಂದರೆ ಆ ರುಚಿ ತುಂಬಾ ಸೂಪರಾಗಿರುತ್ತೆ ಅಂತ ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್. ಖಂಡಿತ ಎಷ್ಟೋ ಜನ ಯೂಸ್ ಮಾಡ್ತಾ ಇರ್ತಾರೆ. ಪುಂಡಿ ಸೊಪ್ಪಿಂದ ಹೆಲ್ತ್ ಬೆನಿಫಿಟ್ ಅಂತೂ ಸಿಕ್ಕಾಪಟ್ಟೆ ಇದೆ. ನೀವು ಇದ್ರ ಹೆಲ್ತ್ ಬೆನಿಫಿಟ್ ತಿಳ್ಕೊಬೇಕಂದ್ರೆ ಒನ್ಸ್ ನೀವು ಗೂಗಲಲ್ಲಿ ಅಥವಾ ಯೂಟ್ಯೂಬಲ್ಲಿ ಸರ್ಚ್ ಮಾಡಿ, ಹೆಲ್ತ್ ಬೆನಿಫಿಟ್ಸ್ ತುಂಬಾ ಇದೆ. ಇದರಿಂದ ಆರೋಗ್ಯಕ್ಕೂ ಸಹ ತುಂಬಾ ಒಳ್ಳೆಯದು. ಫೈನಲ್ ಆಗಿ ಫ್ರೆಂಡ್ಸ್, ಪುಂಡಿ ಸೊಪ್ಪು ಚಟ್ನಿ ರೆಡಿ ಆಯಿತು. ಇದನ್ನು ನಾನು ಮುದ್ದೆ ಜೊತೆಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇವತ್ತಿನ ರಾತ್ರಿ ಊಟಕ್ಕೂ ಕೂಡ ಪುಂಡಿ ಸೊಪ್ಪು ಚಟ್ನಿನೇ ಮಾಡ್ತಾ ಇದ್ದೀನಿ. ನನ್ನ ಹಸ್ಬೆಂಡ್ ಮುಂಚೆ ತಿಂತಾನೆ ಇರಲಿಲ್ಲ, ಅವರಿಗೆ ಆ್ಯಕ್ಚುಲಿ ಇದು ಏನಂತಲೇ ಗೊತ್ತಿರಲಿಲ್ಲ. ನಾನು ಮದುವೆ ಮಾಡ್ಕೊಂಡು ಬಂದಮೇಲೆ ಅಮ್ಮ ಮಾಡೋದು ನೋಡಿ ಚೆನ್ನಾಗಿದೆ ಅಂತೇಳಿ ಹೊಟ್ಟೆ ತುಂಬ ಊಟ ಮಾಡ್ತಾಯಿದ್ರು. ನಾನು ನನ್ನ ಮಗನಿಗೆ ಹೇಳೋದೇ ಬೇಡ ಬಿಡಿ, ಇದರಲ್ಲೂ ತುಂಬ ಹೊಟ್ಟೆ ತುಂಬ ಊಟ ಮಾಡ್ತಾನೆ ಅವನು. ಆ ನಂತರದಲ್ಲಿ ಫ್ರೆಂಡ್ಸ್, ನಾವು ಊಟ ಮಾಡಿ ಮಲ್ಕೊಂಡ್ವಿ. ಇದು ಅದ್ರ ಮಾರನೇ ದಿನ ಬೆಳಗ್ಗೆನೇ ಎದ್ದು ಇನ್ನು ಆ್ಯಸ್ ಯೂಶ್ವಲ್ ಇನ್ನು ಕುಕಿಂಗ್ ಶುರು ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಬಾಗ್ಲಿಗೆ ತುಂಬಾ ಸಿಂಪಲ್ಲಾಗಿ ರಂಗೋಲಿ ಹಾಕಿದ್ದೀನಿ ಫ್ರೆಂಡ್ಸ್. ಅದು ಆಲ್ರೆಡಿ ನಿಮ್ಮೊಂದಿಗೆ ಶೇರ್ ಮಾಡ್ಕೊಂಡಿರೋದ್ರಿಂದ ಮತ್ತೆ ನಾನು ಶೇರ್ ಮಾಡ್ಕೊಳ್ಳಿಲ್ಲ. ಇನ್ನು ರಾತ್ರಿಯೂ ಸ್ವಲ್ಪ ಈ ಥರ ಬಾಕ್ಸ್ ಎಲ್ಲ ತೆಗೆದಿಟ್ಟು ಕೌಂಟರ್ ಟಾಪ್ ಕ್ಲೀನ್ ಮಾಡ್ಕೊಂಬಿಡೋಣ ಅಂತೇಳಿ ಕೆಳಗಡೆನೇ ತೆಗ್ದಿಟ್ಕೊಂಡ್ಬಿಟ್ಟಿದ್ದೆ. ಸೊ ಮತ್ತೆ ಇವಾಗ ನೀಟಾಗಿ ನಾನು ಜೋಡಿಸ್ಕೊಳ್ತೀನಿ. ಹಾಗೆ ಫ್ರೆಂಡ್ಸ್, ಇನ್ನು ಇವತ್ತು ಬೆಳಿಗ್ಗೆನೇ ನನ್ನ ಹಸ್ಬೆಂಡು ಚಿಕನ್ ತೊಗೊಂಬಂದಿದ್ರು. ಚಿಕನ್ ಗ್ರೇವಿ ಮಾಡಿ ಮುದ್ದೆ ಮಾಡ್ಕೊಂಡಿದ್ವಿ ನಾವು. ಯಾಕೆಂದರೆ ಇಷ್ಟು ದಿನ ಊರಿಗೆ ಹೋಗಿದ್ವಲ್ಲ, ಸೊ ಹಾಗಾಗಿ ಇನ್ನು ಕೌಂಟರ್ ಟಾಪ್ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಆ ನಂತರದಲ್ಲಿ ಫ್ರೆಂಡ್ಸ್, ಇವಾಗ ಚಿಕನ್ ಗ್ರೇವಿ ಅಂದರೆ ತುಂಬ ಸಿಂಪಲಾಗಿ ಸಿಕ್ಕಾಪಟ್ಟೆ ಕ್ವಿಕ್ಕಾಗಿ ಮಾಡುವಂಥ ಗ್ರೇವಿ ರೆಸಿಪಿ ಇದು. ಯಾರಾದರೂ ರಿಲೇಟಿವ್ಸ್ ಬಂದು ಅರ್ಜೆಂಟ್ ಮಾಡ್ತಾಯಿದ್ರೆ, ಊರಿಗೆ ಹೋಗ್ಬೇಕು ನಾವು, ಟೈಮ್ ಆಯಿತು, ಆ ಥರ ಏನಾದರೂ ಅರ್ಜೆಂಟ್ ಮಾಡ್ತಾಯಿದ್ರೆ, ಅಥವಾ ಬೇಗ ನೀವು ಸರ್ವ್ ಮಾಡಬೇಕು, ಅಡುಗೆ ಮಾಡಿ ಬಡಿಸ್ಬೇಕಂದ್ರೆ ಈ ಥರದ ಒಂದು ಕ್ವಿಕ್ಕಾಗಿ ನೀವು ಚಿಕನ್ ಗ್ರೇವಿ ಮಾಡ್ಕೊಳ್ಳಿ. ತುಂಬಾ ಸಿಂಪಲ್ಲು, ತುಂಬಾ ಟೇಸ್ಟಿ. ಮೊದಲಿಗೆ ನಾನಿಲ್ಲಿ ಒಂದು ದೊಡ್ಡ ಬಾಂಡಲೆನ ತಗೊಂಡು ಅದಕ್ಕೆ ಒಂದು 5ರಿಂದ 6 ಸ್ಪೂನಷ್ಟು ಅಡುಗೆ ಎಣ್ಣೆನ ಸೇರಿಸಿ ಅದಕ್ಕೆ ಚಕ್ಕೆ, ಲವಂಗ, ಏಲಕ್ಕಿ ಜೊತೆಗೆ ನಾನಿಲ್ಲಿ 2 ಈರುಳ್ಳಿನ ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ಕಟ್ ಮಾಡಿ ಸೇರಿಸಿದ ನಂತರದಲ್ಲಿ ಫ್ರೆಂಡ್ಸ್, ಈಗ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಬೇಗನೆ ಮಾಡ್ಕೋಬೋದು ಫ್ರೆಂಡ್ಸ್, ರುಚಿನೂ ಕೂಡ ತುಂಬಾ ಚೆನ್ನಾಗಿರುತ್ತೆ, ಕಮ್ಮಿ ಇಂಗ್ರೀಡಿಯೆಂಟ್ಸ್. ನೋಡಿ, ಇವಾಗ ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಈಗ ನಾನು ಇದಕ್ಕೆ ಕರ್ಬೇವಿನ ಸೊಪ್ಪನ್ನು ಸಹ ಆ್ಯಡ್ ಮಾಡ್ಕೊಳ್ತೀನಿ. ಕರ್ಬೇವಿನ ಸೊಪ್ಪನ್ನ ಆ್ಯಡ್ ಮಾಡಿದ ನಂತರದಲ್ಲಿ ಇದಕ್ಕೆ ಸ್ವಲ್ಪ ಹಸಿಮೆಣಸಿನ್ಕಾಯಿನೂ ಸಹ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಹಾಕಿದ ನಂತರದಲ್ಲಿ ನೋಡಿ ಮತ್ತೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಕರ್ಬೇವಿನ ಸೊಪ್ಪು ಇತ್ತಲ್ಲ, ಅದು ಹಳೇದು ಸ್ವಲ್ಪ ಇತ್ತು, ವೇಸ್ಟ್ ಮಾಡೋದು ಬೇಡ ಅಂತೇಳಿ ನಾನು ಅದನ್ನೇ ಹಾಕ್ಕೊಂಡೆ. ಸ್ವಲ್ಪ ಇತ್ತು ಫ್ರೆಂಡ್ಸ್, ಅದಕ್ಕೋಸ್ಕರ ಅದನ್ನೇ ಹಾಕ್ಕೊಂಡೆ. ನಂತರದಲ್ಲಿ ಇವಾಗ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಿಷ್ಟು ಚೆನ್ನಾಗಿ ಎಣ್ಣೆಲಿ ಫ್ರೈ ಆಗಬೇಕು. ನಂತರದಲ್ಲಿ ನಾನು ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮನೆಯಲ್ಲೇ ಜಜ್ಜಿ ಮಾಡ್ಕೊಂಡಿದ್ದೀನಿ. ಇದನ್ನು ಸಹ ಸೇರಿಸ್ಕೊಂಡು ಮತ್ತೊಮ್ಮೆ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ನಾವು ಎಷ್ಟು ಚೆನ್ನಾಗಿ ಎಣ್ಣೆಯೊಂದಿಗೆ ಈ ಐಟಮ್ಸ್ಗಳು ಫ್ರೈ ಆಗ್ತಾವೋ ಚಿಕನ್ನು ಕೂಡ ಅಷ್ಟೇ ರುಚಿಯಾಗಿರುತ್ತೆ. ಸೊ ಹಾಗಾಗಿ ನೋಡಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಫ್ರೈ ಮಾಡ್ಕೊತಿದ್ದಂಗೆ ನಾನು ಟೊಮೊಟೊನೂ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು 2 ಸಣ್ಣ ಟೊಮೊಟೊನ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ನೋಡಿ ಮತ್ತೊಮ್ಮೆ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಟೊಮಾಟೊನೂ ಕೂಡ ಚೆನ್ನಾಗಿ ಫ್ರೈ ಆಗಬೇಕು. ನಂತರದಲ್ಲಿ ನಾನು ಇದಕ್ಕೆ ಚಿಕನ್ನ ಸೇರಿಸ್ಕೊಳ್ತೀನಿ ಫ್ರೆಂಡ್ಸ್. ಅಂದರೆ ಚೆನ್ನಾಗಿ ಸ್ವಲ್ಪ ಫ್ರೈ ಆದರೆ ಒಂದು ಒಳ್ಳೆ ರುಚಿ ಬರುತ್ತೆ ಅನ್ನೋ ಒಂದು ಪರ್ಪಸ್ಸಿಗೋಸ್ಕರ. ನಂತರದಲ್ಲಿ ನೋಡಿ ಇವಾಗ ಚಿಕನ್ನ ನಾನು ಒಂದು 2-3 ಟೈಮ್ಸ್ ವಾಶ್ ಮಾಡ್ಕೊಂಡಿದ್ದೀನಿ. ಸೊ ಚಿಕನ್ನು ಸಹ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ.
ಇದು ಬಂದ್ಬಿಟ್ಟು ಫ್ರೆಂಡ್ಸ್ ಸ್ಮೂತ್ ಚಿಕನ್ನು. ನನಗಿವಾಗ ಗಟ್ಟಿ ಚಿಕನು, ಫಾರಮು, ಬೈಲರ್ ಅಂತಾರಲ್ಲ, ಕನ್ಫ್ಯೂಸ್ ಆಗುತ್ತೆ. ಸೊ ಹಾಗಾಗಿ ನನಗೆ ಈಸಿಯಾಗಿ ಗೊತ್ತಾಗೋ ಥರ ಸ್ಮೂತು ಮತ್ತು ಗಟ್ಟಿ ಈ ಥರ ನಾನು ಅಂದ್ಕೊಂಡಿರೋದು. ಸೊ ಹಾಗಾಗಿ ಫ್ರೆಂಡ್ಸ್, ಇನ್ನು ಸ್ಮೂತ್ ಚಿಕನ್ ಇರುತ್ತಲ್ಲ, ಸ್ಮೂತ್ ಅಂದರೆ ಫಾರಮ್ ಅನಿಸುತ್ತೆ ಮೇ ಎಸ್, ಸ್ಮೂತ್ ಚಿಕನ್ ಇದೆಯಲ್ಲ ಅದನ್ನು ನೋಡಿ ಇವಾಗ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ನೀವು ಈ ಸ್ಟೇಜಲ್ಲಿ ಸ್ವಲ್ಪ ಉಪ್ಪನ್ನು ಸಹ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ತುಂಬಾ ಸಿಂಪಲ್ಲು, ಕ್ವಿಕ್ಕಾಗಿ ಮಾಡ್ಬೋದು, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇವಾಗ ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಆಗ್ತಾ ಇದೆ. ಈಗ ನಾನು ಇದಕ್ಕೆ ಸ್ವಲ್ಪ ಉಪ್ಪನ್ನು ಸಹ ಸೇರಿಸ್ಕೊಳ್ತಾ ಇದ್ದೀನಿ. ನಿಮಗೆ ಚಿಕನಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ರಿ. ಜೊತೆಗೆ ನಾನಿಲ್ಲಿ ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಪುಡಿನೂ ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸಿದ ನಂತರದಲ್ಲಿ ಮತ್ತೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಅರಿಶಿನ ಒಂಥರ ಸ್ಮೆಲ್ ಬರುತ್ತಲ್ವ, ಸ್ಮೆಲ್ ಹೋಗಲಿ ಅಂತೇಳಿ. ಹಾಗೆ ಫ್ರೆಂಡ್ಸ್, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರದಲ್ಲಿ ಒಂದು ಮುಚ್ಚಳನ ಮುಚ್ಚಿ ಸ್ವಲ್ಪ ಹೊತ್ತು ಬಿಟ್ಬಿಡಿ. ಯಾಕೆಂದರೆ ಅದು ಚೆನ್ನಾಗಿ ನೀರು ಬಿಟ್ಕೊಂಡು ಚೆನ್ನಾಗೂ ಸಹ ಬೆಂದ್ಕೊಳ್ಳುತ್ತೆ. ಹಾಗಾಗಿ ಈಗ ಫ್ರೆಂಡ್ಸ್, ಅದು ಚೆನ್ನಾಗಿ ಬೆಂದ್ಕೊಂಡಿದೆ, ಒಂದು ಅರ್ಧ ಭಾಗದಷ್ಟು ಬೆಂದ್ಕೊಂಡಿದೆ ಚಿಕನ್ ಅಂತಲೇ ಹೇಳ್ಬೋದು. ಈ ಸ್ಟೇಜಲ್ಲಿ ನಾನು ಇದಕ್ಕೆ ಚಿಕನ್ ಮಸಾಲ ಪೌಡರ್ ಜೊತೆಗೆ ಸ್ವಲ್ಪ ಧನಿಯಾ ಪೌಡರ್ ಎಲ್ಲನೂ ಒಂದು ಅರ್ಧ ಅರ್ಧ ಟೀ ಸ್ಪೂನಷ್ಟು ಹಾಕ್ಕೊಂಬಿಡಿ ಫ್ರೆಂಡ್ಸ್. ಜೊತೆಗೆ ಇಲ್ಲಿ ಸ್ವಲ್ಪ ಗರಂ ಮಸಾಲ ಒಂದು ಕಾಲು ಟೀ ಸ್ಪೂನಷ್ಟು ಹಾಕ್ಕೊಳ್ಳಿ. ಖಾಲಿಯಾಗಿಬಿಟ್ಟಿದೆ ನಮ್ಮ ಮನೇಲಿ, ತಂದ್ಕೋಬೇಕು. ನಂತರದಲ್ಲಿ ಫ್ರೆಂಡ್ಸ್, ಇನ್ನು ಇದಕ್ಕೆ ಸ್ವಲ್ಪ ಪೆಪ್ಪರ್ ಪೌಡರ್ ಹಾಕಿದ್ದು ತುಂಬಾ ಟೇಸ್ಟಿಯಾಗಿರುತ್ತೆ. ನಂತರದಲ್ಲಿ ಇದಕ್ಕೆ ಸ್ವಲ್ಪ ಖಾರದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಖಾರ ನೋಡಿಕೊಂಡು ಹಾಕ್ಕೊಳ್ಳಿ, ಏಕೆಂದರೆ ಆಲ್ರೆಡಿ ನಾವು ಹಸಿಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ಖಾರನ ನೋಡಿ ಆ್ಯಡ್ ಮಾಡ್ಕೊಳ್ಳಿ. ಇದನ್ನ ಹಾಕಿದ ನಂತರದಲ್ಲಿ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಇದನ್ನು ಒಂದು 5ರಿಂದ 6 ನಿಮಿಷ ಮಿಕ್ಸ್ ಮಾಡಿದ ನಂತರದಲ್ಲಿ ನಾನು ಧನಿಯಾ ಪುಡಿ, ಅಂದರೆ ಮನೇಲಿ ಮಾಡಿರ್ತಾರಲ್ಲ, ಬರೀ ಧನಿಯಾ ಅಲ್ಲ, ಸಾಂಬಾರು ಮಾಡೋಕ್ಕೆ ಸಾಂಬಾರು ಪುಡಿ ಮಾಡ್ಕೊಂಡಿರ್ತೀವಲ್ಲ, ಅದನ್ನು ಸೇರಿಸ್ಕೋಬೇಕು. ಅದನ್ನು ಒಂದು 2 ಸ್ಪೂನಷ್ಟು ನಾವು ಆ್ಯಡ್ ಮಾಡ್ಕೋಬೇಕು. ಅದನ್ನು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ಆ್ಯಡ್ ಮಾಡ್ಕೋಬೇಕು. ಈಗ ನೋಡಿ, ಮತ್ತೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಆ ಮಸಾಲೆಗಳ ಹಸಿ ಸ್ಮೆಲ್ ಹೋಗ್ಬೇಕಲ್ವ, ಹಾಗಾಗಿ. ಹಾಗೆ ಫ್ರೆಂಡ್ಸ್, ಇನ್ನು ಧನ್ಯಕ್ಕೂ ಕೂಡ ಸೇರಿಸ್ಕೊಳ್ತೀನಿ. ಇವಾಗ ಸೇರಿಸ್ಕೊಂಡು ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಹ ನಾನು ಸೇರಿಸ್ಕೊಳ್ತೀನಿ. ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಧನ್ಯಾನ ಸೇರಿಸ್ಕೊಂಡು ಸ್ವಲ್ಪ ನೀರನ್ನ ಹಾಕಿ ನಾವು ಬೇಯಿಸ್ಕೊಂಡ್ವಿ ಅಂದರೆ ಚಿಕನ್ನು ರುಚಿಯಾಗಿ ಒಂದು ಗ್ರೇವಿ ರೆಡಿಯಾಗುತ್ತೆ. ಚಪಾತಿಗೆ ಆಗಲಿ ಮುದ್ದೆಗೆ ಆಗಲಿ ತುಂಬಾ ಚೆನ್ನಾಗಿರುತ್ತೆ. ಸೊ ತುಂಬಾ ಕ್ವಿಕ್ಕಾಗಿ ಏನಾದರೂ ಅರ್ಜೆಂಟ್ ಕೆಲಸ ಇದೆ ಅಥವಾ ಅದೇ ನಾನು ಆಗಲೇ ಹೇಳ್ದಾಗೆ ಅರ್ಜೆಂಟಾಗಿ ನಾವು ಸರ್ವ್ ಮಾಡಬೇಕು, ಊಟಕ್ಕೆ ಕೊಡಬೇಕು ಅಂದಾಗ ಈ ಥರ ಮಾಡ್ಕೊಳ್ಳಿ. ಹೊಟ್ಟೆ ಹಶ್ವಾದಾಗ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಈಗ ನೀರನ್ನು ಕೂಡ ಸೇರಿಸ್ಕೊಂಡು ಮತ್ತೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನ ಲಿಡ್ನ ಕ್ಲೋಸ್ ಮಾಡಿ ಬೇಯಿಸ್ಕೊಂಡ್ವಪ್ಪ ಅಂತಂದರೆ ಸೂಪರ್ ಡೂಪರ್ ಆದಂಥ ಚಿಕನ್, ದಿಢೀರ್ ಮಾಡುವಂಥ ಚಿಕನ್ ಗ್ರೇವಿ ರೆಡಿ ಆಗುತ್ತೆ.
ಸೊ ಫ್ರೆಂಡ್ಸ್, ಫೈನಲಿ ನೋಡಿ ಚಿಕನ್ ಗ್ರೇವಿ ರೆಡಿ ಆಯಿತು. ನಿಮಗೆ ನೋಡ್ತಿದ್ದಂಗೆ ತಿನ್ನಬೇಕು ಅನ್ನಿಸ್ತಾ ಇದೆ ಅಲ್ವಾ? ಸೊ ಇದನ್ನು ನಾವು ಮುದ್ದೆ ಜೊತೆಗೆ ಸರ್ವ್ ಮಾಡ್ಕೊಂಡು ಊಟನ ಮುಗಿಸ್ಕೊಂಡ್ವು. ಹಾಗೆ ಫ್ರೆಂಡ್ಸ್, ಇನ್ನು ವ್ಲಾಗ್ನು ಸಹ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ನೆಕ್ಸ್ಟ್ ವ್ಲಾಗ್ನೊಂದಿಗೆ. Bye, take care.